ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹ್ಞೂ ಹಾಂ, ಇವತ್ತು ಬಂದು ಶನಿವಾರ, ಟೈಮ್ ಬಂದು ಹನ್ನೆರಡುವರೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ಏನು ಮಾಡಿದೆ, ಮೊಸರು ಅನ್ನ ಮಾಡಿದೆ, ಅದೇ ತಿಂದು ಹಾಗೆ ಮೋಹನ್ ಮಾಮನ ತಲೆ ಮಾಂಸ ತೊಗೊಬನ್ನಿ ಅಂತೇಳಿ ಕಳಿಸಿದ್ದೀನಿ. ಕೌಶಿಗೆ ಈ ಬ್ಯಾಗ್ ಬೇಕಂತೆ, ಅದಕ್ಕೆ ಧೂಳೆಲ್ಲ ಆಗಿದೆ, ನಿಮ್ಗೆ ಕಾಣಿಸ್ತಿದೆಯಲ್ಲ, ಕ್ಲೀನ್ ಮಾಡ್ಕೊಳ್ಳಿ ಅಂತೇಳಿ ಕಸ ಗುಡ್ಸೋಕೆ ಮೊದಲೇ ತೆಗೆದು ಇಟ್ಬಿಡೋಣ ಅಂತೇಳಿ ಇಲ್ಲಿ ಇಡ್ತಾಯಿದ್ದೀನಿ. ಕವರ್ ಹಾಕಿಟ್ಟಿದ್ದೀನಿ, ಅದಕ್ಕೆ ಧೂಳಾಗುತ್ತೆ ಅಂತೇಳಿ. ಹಾಂ, ತಲೆ ಮಾಂಸ ನೋಡ್ತೀನಿ, ಸಿಕ್ಕದೆ ತೊಗೊಬರ್ತೀನಿ, ನೋಡೋಣ. ಸಿಕ್ಕಿಲ್ಲ ಅಂದರೆ ಫೋನ್ ಮಾಡ್ತೀನಿ, ಏನು ಬೇಕು ಅಂತ ಕೇಳಿದ್ದಾರೆ. ಸಿಕ್ಕಿಲ್ಲ ಅಂದರೆ ಫೋನ್ ಮಾಡ್ತಾರೆ. ಓಕೆ, ಹಾಗೆ ರಾತ್ರಿ ಅಂತೂ ಜೋರು ಮಳೆ. ನಾನೇನು ಮಾಡಿದ್ದೀನಿ, ಹೊಗೆ ಗುಡ್ದು ಕಾಣಿಸುತ್ತೆ ಏನೋ ಗೊತ್ತಿಲ್ಲ ನಿಮಗೆ, ಮೇಲೋದ್ರೆ ಗೊತ್ತಾಗುತ್ತೆ ನೋಡಿ, ಬೆಳಕು ಕಾಣಿಸ್ತಿದೆ ಅಲ್ಲಿ ಓಲಲ್ಲಿ. ನಾನೇನು ಮಾಡಿದ್ದೀನಿ ಅಂದರೆ, ಎಕ್ಸಿಟ್ ಫ್ಯಾನ್ ಹಾಕಿದ್ರು, ಈ ರೊಟ್ಟಿ ಚಪಾತಿ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀನಲ್ಲ, ಎಕ್ಸಿಟ್ ಫ್ಯಾನ್ ಹಾಕಿದ್ರು ಅಷ್ಟು ಈ ಥರ ಇದೆಲ್ಲ ಇರೋದ್ರಿಂದ ಗ್ರಿಲ್ಲು ಏನಾಗುತ್ತೆ ಅಂದರೆ ಗಾಳಿ ಬೇಗ ಹೋಗಲ್ಲ. ನಾನು ಮೇಲೆ ಮೊನ್ನೆ ಟೆರೆಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೋಗಿದ್ದೆ. ಆವಾಗ ಆ ಪೇಪರೆಲ್ಲ ಅಂದರೆ ಹೊಗೆಗೂಡಿಗೆ ಕವರೆಲ್ಲ ಹಾಕಿದ್ನಲ್ಲ, ಅದು ಕವರೆಲ್ಲ ಏನಾಗಿದೆ ಅಂದರೆ ಒಣಗಿ ಒಣಗಿ ಬಿಸಿಲಿಗೆ ಅದು ಮುಟ್ಟಿದರೆ ಎಲ್ಲ ಹಿಂಗೆ ಪುಡಿ ಪುಡಿ ಥರ ಆಗ್ತಾಯಿತ್ತು. ನಾನು ಕಿತ್ತಾಕ್ಬಿಟ್ಟೆ. ಏನಕ್ಕೆ ಅಂದರೆ ಆ ಹೊಗೆಗೂಡು ಕೊಟ್ಟಿರೋದೇ ಇಲ್ಲೇನಾದರೂ ಈಗ ರೊಟ್ಟಿ ಆ ಥರದ್ದೆಲ್ಲ ಮಾಡಿದ್ರೆ ಹೋಗಲಿ ಅಂತಲೇ ಕೊಟ್ಟಿದ್ದಾರೆ. ನಾವೇನಂದರೆ ಮಳೆ ಬಿದ್ದರೆ ನೀರೆಲ್ಲ ಇಲ್ಲಿ ಬೀಳುತ್ತೆ, ಮತ್ತು ಪಕ್ಷಿಗಳಲ್ಲಿ ಕುತ್ಕೊಂಡು ಗಲೀಜು ಮಾಡಿದ್ರೆ ಡೈರೆಕ್ಟಾಗಿ ಇಲ್ಲೇ ಬೀಳುತ್ತೆ. ಇಲ್ಲೇನಿದೆ ಕಲ್ಲು ಇಲ್ಲೇ ಬೀಳುತ್ತೆ. ಅದಕ್ಕೆ ನಾನು ಅದನ್ನ ಕ್ಲೋಸ್ ಮಾಡಿಬಿಟ್ಟಿದ್ದೆ, ಅಂದರೆ ಪೇಪರೆಲ್ಲ ಹಾಕಿ ಕಟ್ಬಿಟ್ಟಿದ್ದೆ. ಮೊನ್ನೆ ಹೋದಾಗ ಆ ಥರ ಆಗೇನು ಮಾಡಿದೆ, ಕವರೆಲ್ಲ ತೆಗೆದು ಬಿಸಾಕ್ಬಿಟ್ಟಿದ್ದೆ. ಅದಕ್ಕೆ ರಾತ್ರಿ ಫುಲ್ಲು ಜೋರು ಮಳೆ ಆಗಿರೋದ್ರಿಂದ ಫುಲ್ಲೆಲ್ಲ ಹರಿದು ಆ ನೀರು ಇಲ್ಲರ್ದು ಇಲ್ಲೆಲ್ಲ ಫುಲ್ ನಿಂತಿತ್ತು. ಇಲ್ಲೆಲ್ಲ ನಿಂತ್ಕೊಂಡು ಇಲ್ಲಿಂದ ಕೆಳಗಡೆ ಹರಿದು ಇಲ್ಲಿ ಫುಲ್ಲು ಇಲ್ಲೆಲ್ಲ ನಿಂತ್ಕೊಂಡಿತ್ತು. ರಾತ್ರಿ ಅಡುಗೆ ಮಾಡೋಣ ಅಂತೇಳಿ ಬಂದರೆ ಆ ಟೈಮಲ್ಲಿ ಇಲ್ಲಿ ತನಕ ಹರಿದು ನಿಂತಿದೆ ನೀರು. ಅದಕ್ಕೆ ಮೋಹನ್ ಮಾಮ ಹೇಳ್ತಾರೆ ಅದೇ ಥರನೇ ಪೇಪರ್ ಕಟ್ಟು ಅಂತೇಳಿ, ಒಂದು ಪ್ಲಾಸ್ಟಿಕ್ ಪೇಪರು. ನನಗೆ ಹಿಂಗೆ ಇರಲಿ ಅಂತ. ಇವಾಗ ಸದ್ಯಕ್ಕೆ ಮಳೆ ಬರ್ತಿದೆಯಲ್ಲ, ಇವಾಗ ಸ್ವಲ್ಪ ದಿನಕ್ಕೆ ಕವರ್ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಬೇಕಾದ್ರೆ ತೆಗೆದ್ಬಿಡೋಣ, ಮತ್ತು ಇನ್ನು ಮಳೆ ಇಲ್ಲ ಅಂದರೆ ಅದೇನು ಆ ಥರ ಏನೂ ಆಗಲ್ಲ. ಅದಕ್ಕೆ ಮೋಹನ್ ಮಾಮ ಹೇಳೋದು ಬೇರೆ ಥರ ಪ್ಲ್ಯಾನ್ ಮಾಡು, ಅಂದರೆ ಮೇಲೆ ಮಳೆ ಬೀಳದೇ ಇರೋ ಥರನೂ ಇರಬೇಕು, ಆದರೆ ಕವರ್ ಆಗಿರಬೇಕು ಅದು, ಈ ಥರ ಕವರ್ ಆಗಿರಬೇಕು. ಈ ಗೂಡಿಂದ ಏನೇ ಹೊಗೆ ಹೋದ್ರೂ ಈಗ ಬರಬೇಕು, ಆ ಥರ ಏನಾದರೂ ಪ್ಲ್ಯಾನ್ ಮಾಡಿ ಮಾಡು ಅಂತ. ಆ ಥರ ಏನು ಪ್ಲ್ಯಾನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ. ನನಗೂ ಐಡಿಯಾ ಇಲ್ಲ, ಗೊತ್ತಿಲ್ಲ, ನೋಡೋಣ. ಆ ಥರ ಎಲ್ಲ ಹೊಗೆನೂ ಹೋಗಬೇಕು, ಮಳೆ ಹೋದರೆ ನೀರು ಬರಬಾರ್ದು, ಆ ಥರ ಏನಾದರೂ ಐಡಿಯಾ ಮಾಡಬೇಕು, ನೋಡೋಣ. ಓಕೆ ಓಕೆ ಹಾಗೆ ನಾನು ಬೆಳಿಗ್ಗೆ ಕೆಳಗಡೆ ಹೋಗಿದ್ದೆ, ಹಾಗೆ ಬೆಕ್ಕಿನ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಇವಾಗ ಅದನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಓಕೆ,
ನೀವು ಕರ್ಗಮ್ಮನ ನೋಡಿ ತುಂಬ ದಿನ ಆಗಿರ್ಬೋದು. ನಾನು ನೋಡ್ತಾ ಇರ್ತೀನಿ, ಆದರೆ ನಿಮಗೆ ತೋರಿಸಿಲ್ಲ ವೀಡಿಯೋ ಮಾಡಿ. ಬೆಳಿಗ್ಗೆ ಕೆಳಗಡೆ ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ಕುತ್ಕೊಂಡಿದ್ಲು, ಮತ್ತೆ ಮೇಲೆ ಹೋಗಿ ಮೊಬೈಲ್ ಎತ್ಕೊಂಡು ಬಂದು ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಹಾಗೆ ಇಲ್ಲಿ ಕರ್ಗಮ್ಮನೂ ಕೂತಿಲ್ಲ, ಮತ್ತು ಅದ್ರದ್ದು ಮರಿನೂ ಕೂಡ ಅಲ್ಲೇ ಇತ್ತು. ನೋಡಿ ನನ್ನನ್ನು ನೋಡಿ ಕಿರುಚ್ತಿರೋದು ಅವಳು. ಆಮೇಲೆ ಸ್ವಲ್ಪ ಚಿಕನ್ನು ಮತ್ತು ಫುಡ್ಡು ಎಲ್ಲ ತೊಗೊಂಡೋಗ್ತಾ ಇದ್ದೀನಿ, ಅದಕ್ಕೆ ಹಾಕೋಣ ಅಂತೇಳಿ. ಚಿಕನ್ ಬಂದು ಕರ್ಗಮ್ಮನಿಗೆ, ಫುಡ್ ಬಂದು ಆ ಮರಿ ಇದೆಯಲ್ಲ ಆ ಮರಿಗೆ, ಮತ್ತು ಕರ್ಗಮ್ಮ ಏನಿದೆ ಮತ್ತು ಅದು ಪ್ರೆಗ್ನೆಂಟ್ ಇದೆ, ಮತ್ತು ಒಂದು ಐದು ಮರಿ ಹಾಕ್ಬೋದು ನನ್ನ ಪ್ರಕಾರ ಹಂಗೆ ಅಂದ್ಕೊಂಡಿದ್ದೀನಿ. ಮೊದಲು ಎಷ್ಟು ದಪ್ಪ ಹೊಟ್ಟೆ ಇತ್ತು ಅದೇ ಥರನೇ ಹೊಟ್ಟೆ ಇದೆ. ಅದಕ್ಕೆ ನಾನು ಒಂದು ಐದು ಮರಿ ಹಾಕುತ್ತೆ ಅಂತ ಗೆಸ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಚಿಕನು ಮತ್ತು ಒಂದು ಕಡೆ ಇದು ಚಿಕನ್ ತಿನ್ನಲ್ಲ, ಅದಕ್ಕೆ ಅದು ತಿನ್ನಲಿ ಅಂತ ಸುಮ್ಮನೆ ಇದ್ದೀನಿ. ಫುಡ್ನ ಈ ಕಡೆ ಹಾಕಿದ್ದೀನಿ. ಇದು ತಿನ್ನೋ ಥರ ಹೋಗುತ್ತೆ, ತಿನ್ನಲ್ಲ. ಆದರೆ ಅದು ಕರ್ಗಮ ಏನಿದೆ ಅದು ತನ್ನ ಮರಿನ ನೋಡಿದ್ರೆ ಗುರ್ರಂತ ಅನ್ನುತ್ತೆ, ಯಾಕೆಂದರೆ ಅದು ಇದನ್ನೇ ಕಚ್ಚೋದಿಕ್ಕೆ ಬರ್ತಾ ಇರುತ್ತೆ, ಏನಕ್ಕೆ ಗೊತ್ತಿಲ್ಲ. ಅಂದರೆ ಸ್ವಲ್ಪ ದಿನ ಆದಮೇಲೆ ಅದು ಹಾಗೆ ಮಾಡ್ತಾ ಇರುತ್ತೆ. ಅಲ್ಲಿಂದನೇ ಅದು ಗುರ್ರು ಗುರ್ರು ಅಂತ ಇತ್ತು. ಇದು ಈ ಕಡೆ ಕಾಂಪೌಂಡಲ್ಲಿದೆ, ಅದು ಆ ಕಡೆ ಕಾಂಪೌಂಡಲ್ಲಿದೆ. ಆದರೆ ಅಲ್ಲಿಂದನೇ ಇದನ್ನು ನೋಡಿಬಿಟ್ಟು ಗುರ್ ಗುರ್ ಅಂತ ಮಾಡ್ತಾಯಿತ್ತು. ಆದರೆ ಇದು ಗೊತ್ತಿದೆಯಲ್ಲ ನಮ್ಮಮ್ಮ ಅಂತೇಳಿ, ಅದಕ್ಕೆ ಇದು ಹತ್ರ ಹೋಗೋಕ್ಕೆ ಹೋದರೆ ಅದು ಆ ಥರ ಸೌಂಡ್ ಮಾಡ್ತಾಯಿತ್ತು. ನಾನು ಚಿಕನೆಲ್ಲ ಇಟ್ಟೆ, ಆದರೂ ತಿನ್ನಲಿಲ್ಲ. ಆಮೇಲೆ ಮನೆಗೆ ಬಂದ್ಬಿಟ್ಟೆ. ಮತ್ತೆ ಅಲ್ಲಿ ಸ್ಟೆಪ್ ಹತ್ತಿ ಬರಬೇಕಾದ್ರೆ ಅಲ್ಲಿಂದ ವೀಡಿಯೋ ಮಾಡ್ತಾಯಿದ್ದೆ. ಆದರೂ ಅದು ಚಿಕನ್ ಎತ್ಕೊಂಡು ಹೋಗಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ಕರ್ಗಮ್ಮ ಚಿಕನನ್ನು ತಗೊಂಡು ಹೋಯ್ತು ಬೇರೆ ಕಡೆ.
ಓಕೆ, ಇದು ಬಂದು ಮೊಸರು ತೊಗೊಂಡಿದ್ದೀನಿ. ಇದು ಹೇರ್ ಪ್ಯಾಕ್ ಹಾಕೋದಕ್ಕೆ ಕಾಣಿಸ್ತಿರ್ಬೋದು ಮೊಸರು. ಹಾಗೆ ಇಲ್ಲಿ ಹೇರ್ ಪ್ಯಾಕಿಗೆ ರುಬ್ಬಿಟ್ಟಿದ್ದೆ ನೋಡಿ, ಅದು ನೋಡಿ ಯಾವ ಥರ ಆವಾಗ ತೆಳು ಇತ್ತು, ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತೇಳಿ. ಈ ಥರ ಗಟ್ಟಿಯಾಗಿಬಿಡುತ್ತೆ ರುಬ್ಬಿ ಆದಮೇಲೆ.
ನಾನು ಇದರಲ್ಲಿ ಒಂದು ಸ್ಪೂನಷ್ಟು ತೊಗೊಳ್ತೀನಿ, ಸಾಕು. ಇದೇ ಜಾಸ್ತಿ ಆಗುತ್ತೆ. ಇದರಲ್ಲಿ ಆಯಿಲೆಲ್ಲ ಜಾಸ್ತಿ ಇದೆ, ನಿಮ್ಗೆ ಹೇಳಿದ್ದೀನಿ ಆಯಿಲೆಲ್ಲ ಜಾಸ್ತಿ ಇರುತ್ತೆ ಅಂತೇಳಿ. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದ್ರ ಜೊತೆ ಒಂದು ನಿಮಗೆ ಎಗ್ ಬೇಕಂದರೆ ಎಗ್ ಹಾಕ್ಕೋಬೋದು, ಇಲ್ಲ ಲೆಮನ್ ಹಾಕೋತೀನಿ ಅಂದರೂ ಹಾಕ್ಕೋಬೋದು. ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ತೀನಿ. ಇದು ಒಂದು ಅಷ್ಟು ಚೆನ್ನಾಗಿಲ್ಲ ನಿಂಬೆಹಣ್ಣು. ಓಕೆ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಟ್ಟಿ ಇರಬಾರ್ದು, ಈ ಥರ ತೆಳು ಇರಲಿ ನೋಡಿ, ಈ ಥರ ತೆಳುವಾಗಿರಲಿ. ಇದನ್ನು ನಾನು ಇವತ್ತು ಸಂಜೆ ನಾನು ಹೇರ್ ಪ್ಯಾಕ್ನ ಹಾಕೋತೀನಿ. ಒಂದು ಹಾಫ್ ಆನ್ ಅವರು ಸಾಕು. ಹಾಫ್ ಆನ್ ಇದನ್ನು ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿದರೆ ಓಕೆ. ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ನನ್ನ ಪ್ರಕಾರ ಇದು ಇನ್ನೂ ಒಂದು ಟೂ ಟೈಮ್ಸ್ ಬರುತ್ತೆ ನನಗೆ ಯೂಸ್ ಮಾಡಿದ್ರೆ ನೀಟಾಗಿ. ಓಕೆ ಓಕೆ ಇದನ್ನು ಹೀಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ತೀನಿ, ಅಂದರೆ ಎತ್ತಿ ಇಟ್ಕೊಬಿಡ್ತೀನಿ, ಇನ್ನೊಂದು ಯಾವಾಗಲಾದರೂ ಯೂಸ್ ಮಾಡ್ಕೋಬೋದು ಅಂತೇಳಿ. ಹಾಗೆ ನಾನು ಇವಾಗ ತೋರಿಸಿದ್ನಲ್ಲ ಏರ್ ಪ್ಯಾಕಿಗೆ, ನೀವು ಮೊಸರೆ ಹಾಕೋಬೇಕು ಅಂತೇನಿಲ್ಲ, ಆಲೋವೆರಾ ಏನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ನೆಲ್ಲಿಕಾಯಿ ಜ್ಯೂಸ್ ಇದೆ ಅಂದರೂ ಅದನ್ನು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಇಲ್ಲ ಅದು ಏನು ಇಲ್ಲ ಅಂದರೆ ಮೊಟ್ಟೆ ಯೂಸ್ ಮಾಡ್ಕೋಬೋದು. ಈ ರೀತಿ ಏನಾದರೂ ಆ ಪ್ಯಾಕಿಗೆ ಒಟ್ಟಲ್ಲಿ ತೆಳುವಾಗಿರಬೇಕು. ಏನು ಇಲ್ಲ ಅಂದರೂ ಬರೀ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಮಾಡ್ಕೋಬೋದು. ನಾನು ಏನು ಅಂದ್ಕೊಂಡೆ ಅಂದರೆ ಆಲೋವೆರಾ ತುಂಬ ಇದೆಯಲ್ಲ ಅದನ್ನೇ ಯೂಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತು ವೆದರ್ ಸರಿ ಇಲ್ಲ, ಮತ್ತು ಶೀತ ಎಲ್ಲ ಆಗೋದು ಆ ಥರದ್ದೆಲ್ಲ ಬೇಡ ಅಂತೇಳಿ ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ. ಆಲೋವೆರಾ ಬಂದು ಶೀತ ಅಂದರೆ ಹಾಕಿದ ತಕ್ಷಣ ಒಂಥರ ಏನಾಗುತ್ತೆ, ಶೀತ ಆಗಿಬಿಡುತ್ತೆ ಒಬ್ಬೊಬ್ಬರಿಗೆ, ಅದು ಅಡ್ಜಸ್ಟ್ ಆಗಲ್ಲ, ಮಲಾಕ್ಷಿ ಮತ್ತು ತಲೆನೋವು ಬರೋದು ಆ ಥರದ್ದೆಲ್ಲ ಆಗುತ್ತೆ. ಆದ್ದರಿಂದ ಅದನ್ನು ಯೂಸ್ ಮಾಡ್ತಾಯಿಲ್ಲ. ಇಲ್ಲಾಂದರೆ ನನಗೆ ಅದೇ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ತುಂಬ ಬೆಳೆದು ಬೆಳೆದು ನಿಂತಿದ್ದೆ, ಆದ್ದರಿಂದ ಆ ಥರ ಪ್ಲ್ಯಾನ್ ಇತ್ತು ಅಷ್ಟೇ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಂ, ಇದು ಬಂದು ಈ ಬ್ಯಾಗ್ ಏನಕ್ಕೆ ತೆಗೆಸ್ಕೊಂಡಿರೋದು ಅಂದರೆ, ನಾಳೆ ಅವನು ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗ್ತಿದ್ದಾನೆ, ಅದಕ್ಕೆ ಆ ಬ್ಯಾಗಲ್ಲಿ ಬಟ್ಟೆ ಅದೆಲ್ಲ ಒಂದು ವಾರ ಅಲ್ಲೇ ಇರ್ತಾನೆ, ಅದರಿಂದ ಬಟ್ಟೆ ಎಲ್ಲ ಅದರಲ್ಲಿ ತುಂಬಕ್ಕೆ ಅಂತೇಳಿ, ಅಂದರೆ ಪ್ಯಾಕಿಂಗ್ ಮಾಡೋಕ್ಕೆ ಅಂತೇಳಿ ತೆಗೆಸ್ಕೊಂಡಿದ್ದಾನೆ. ಇದು ನೋಡಿ ಗ್ಲೌಸ್ ಮನೇಲೇ ಇತ್ತು, ಈ ಗ್ಲೌಸ್ ಬೇಡ ಅಂತೆ, ಮತ್ತು ಈಗ ಹೋಗ್ಬಿಟ್ಟು ಈ ಗ್ಲೌಸ್ ತರಿಸಿರೋದು. ಮಾಸ್ಕು ಒಂದಷ್ಟು ಈ ಥರ ಮಾಸ್ಕ್ ಇದೆ, ಮನೇಲಿ ಇದು ಹಳೆ ಮಾಸ್ಕ್ಗಳು, ಇದೊಂದೆರಡು ಮಾಸ್ಕ್ ಇದೆ. ಹಾಗೆ ಮೋಹನ್ ಮಾಮ ಸಂತೆಗೆ ಹೋಗಿದ್ದ, ಅದು ಇಲ್ಲೇ ಇದೆ, ಕ್ಲೀನ್ ಮಾಡಬೇಕಂತ ಅಲ್ಲೇ ಇಟ್ಟಿದ್ದೀನಿ.
ಹಾಗೆ ಇಲ್ಲಿ ಬಟ್ಟೆ ಪ್ಯಾಕಿಂಗ್ ಮಾಡಿಲ್ಲ, ಇನ್ನು ಎತ್ತಿಟ್ಕೊಂಡಿದ್ದಾನೆ. ಒಂದಿಷ್ಟು ಅಂತ ತೆಗೆದು ಇಟ್ಕೊಂಡಿದ್ದಾನೆ. ನೋಡೋಣ ಎಷ್ಟು ತೊಗೊಂಡೋಗ್ತಾನೆ ಅಂತ ಗೊತ್ತಿಲ್ಲ. ಸುಂದರಿ ನೋಡಿ, ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಹ್ಞೂ ಸುಸ್ತಾಗಿ ಮಲಗಿರೋದು. ಓಕೆ, ಅವನಿಗೆ ಕೌಶಿಗೆ ಬೈದು ಕಳಿಸಿರೋದು ಯಾಕೆ ಅಂತೀರಾ? ಏನು ಮಾಡಿದ್ದಾನೆ ಅಂದರೆ, ನಾಳೆ ಎನ್ ಎಸ್ ಎಸ್ ಕ್ಯಾಂಪ್ ಇರುವಂಥದ್ದು. ನಾಳೆ ಎನ್ ಎಸ್ ಎಸ್ ಕ್ಯಾಂಪಲ್ಲೇ ಇರುವಂಥದ್ದು. ಅವನಿಗೆ ಒಂದು ಒಂದು ವಾರದ ಹಿಂದೆ ಹತ್ತು ದಿನ ಆಯಿತು ಅನ್ಸುತ್ತೆ, ಆವಾಗಲೇ ಡೇಟೆಲ್ಲ ಫಿಕ್ಸ್ ಆಗಿದೆ. ಈಗ ಒಂದು ತ್ರೀ ಡೇಸಿಂದನೇ ಹೇಳಿದ್ದೀನಿ, ಏನು ಬೇಕು ಏನಾದರೂ ಹೇಳಿರ್ತಾರಲ್ಲ ಆ ಥರದ್ದು ಏನಾದರೂ ಬೇಕು ಅಂದರೆ ಇವಾಗಲೇ ಏನೇನು ಬೇಕೋ ತೆಗೆದು ರೆಡಿ ಮಾಡಿ ಇಟ್ಕೊ ಅಂತ ಹೇಳಿದ್ದೀನಿ. ಇವಾಗ ಇವಾಗ ಎಷ್ಟು ಗೊತ್ತಾ ಟೈಮು? ಇವಾಗ ಬಂದು ಎರಡು ಗಂಟೆ, ಒಂದು ಗಂಟೆಯಲ್ಲಿ ಸ್ಟಾರ್ಟ್ ಮಾಡಿದ್ದಾನೆ. ನನಗೆ ಅದಿಲ್ಲ ನನಗೆ ಇದಿಲ್ಲ ಆ ಥರ ಹೇಳ್ಕೊಂಡು. ಅದಕ್ಕೆ ಚೆನ್ನಾಗಿ ಬೈದೆ, ಅಷ್ಟು ದಿನ ಅಷ್ಟು ದಿನದಿಂದ ಏನು ಮಾಡ್ತಿದ್ದೆ ನೀನು, ಹಾಂ ನಾನು ಎಷ್ಟು ದಿನ ಆಯಿತು ಹೇಳಿ ನಿನಗೆ. ಯಾವಾಗಲೂ ಅಷ್ಟೇ, ಈ ಇವಾಗ ಅಂತಲ್ಲ ಯಾವಾಗಲಾದರೂ ಅಷ್ಟೇ, ಹೋಗೋದು ನಾಳೆ ಇಲ್ಲ ಹೋಗೋ ದಿನವೇ ಅಯ್ಯೋ ನನಗೆ ಅದೇ ಹೇಳಿದರು ನನಗೆ ಇದೇ ಹೇಳಿದರು ಆ ಥರ ಹೇಳೋದು. ಅದಕ್ಕೆ ಬೈದು ಇವಾಗ ಗ್ಲೌಸ್ ಎಲ್ಲ ತರಿಸ್ತಾ, ಮತ್ತು ಏನೋ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಅದಕ್ಕೆ ಮೋಹನ್ ಮಾಮ ಕರ್ಕೊಂಡು ಹೋಗಿದ್ದಾರೆ. ಚೆನ್ನಾಗಿ ಬೈಕೊಂಡು ಕರ್ಕೊಂಡು ಹೋಗಿರ್ತಾರೆ. ಏನಂದರೆ ಡೇಟೆಲ್ಲ ಗೊತ್ತು ಗೊತ್ತಿದ ಮೇಲೆ ಇಟ್ಕೋಬೇಕು ತಾನೇ. ಈಗ ಏನೋ ಕೆಲಸ ಇರುತ್ತೆ ಅವ್ರಿಗೆ, ಆ ಕೆಲಸ ಬಿಟ್ಟು ಇವನ್ನ ಕರ್ಕೊಂಡು ಸುತ್ತಾಡಬೇಕು, ಅದಕ್ಕೆ ಕೋಪ ಬರ್ತಿರುತ್ತೆ. ಡೈಲಿ ಕಾಲೇಜ್ಗೆ ಹೋಗ್ತೀಯ, ಅಲ್ಲೇ ತೊಗೊಬಂದ್ರೆ ಆಗಲ್ವಾ ಅಂತೇಳಿ. ಮಕ್ಕಳು ಒಂದೊಂದ್ಸರಿ ಯಾವ ಥರ ಮಾಡ್ತಾರೆ ಅಂದರೆ ಸಖತ್ ಸಿಟ್ಟು ಬಂದ್ಬಿಡುತ್ತೆ, ಅಷ್ಟು ಬೇಜಾರು ಮಾಡಿಬಿಡ್ತಾರೆ. ಹಾಗೆ ನಮಗೂ ಕೂಡ ನಮ್ಮ ಕಾಲೇಜಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ಇತ್ತು. ಇವನಿಗೆ ಫಸ್ಟ್ ಪಿ ಯು ಅಲ್ಲೂ ಕರ್ಕೊಂಡೋಗಿದ್ರು, ಆದರೆ ಒನ್ ಡೇ ಅವತ್ತು ಒನ್ ಡೇ ಅಷ್ಟೇ ಅದು. ಈ ಸರಿ ಟೆನ್ ಡೇಸು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಟೆನ್ ಡೇಸಿಗೆ ಬರ್ತಾರೆ ಇಲ್ಲ ಒನ್ ವೀಕಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಕಾಲೇಜಲ್ಲಿ ನಮಗೂ ಆ ಥರ ಇತ್ತು, ಎನ್ ಎಸ್ ಎಸ್ಗೆ ಈ ಥರ ಕರ್ಕೊಂಡೋಗ್ತೀವಿ, ಅದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಎಲ್ಲ ಹೇಳಿದರು. ಮತ್ತು ಯಾರಾದರೂ ಸೇರ್ಕೊಳ್ಳೋರಿದ್ದರೆ ಸೇರ್ಕೊಳ್ಳಿ ಅಂತೆಲ್ಲ ಹೇಳಿದರು. ನಾನು ಹೋಗ್ಬಿಟ್ಟು ನಮ್ಮ ಅಮ್ಮನಿಗೆ ಹೇಳ್ದೆ, ಈ ಥರ ಎನ್ ಎಸ್ ಎಸ್ ಕ್ಯಾಂಪು ಅಂದರೆ ಒಂದು ಊರಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಹೋಗ್ಬಿಟ್ಟು ರೋಡೆಲ್ಲ ಕ್ಲೀನ್ ಮಾಡೋದು ಅಥವಾ ಚರಂಡಿ ಆ ಥರದ್ದು ಏನೇನೋ ಇರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಪರಿಸರದ ಬಗ್ಗೆ ಯಾವ ಥರ ಸ್ವಚ್ಛತೆ ಕಾಪಾಡ್ಕೋಬೇಕು ಸುತ್ತಮುತ್ತ ಆ ಥರದ್ದೆಲ್ಲ ಹೇಳೋದು, ಆ ಥರದ್ದೆಲ್ಲ ಸ್ಪೀಚೆಲ್ಲ ಇರುತ್ತೆ ಅಂತ ನಮ್ಮ ಅಮ್ಮಂಗೆ ಹೇಳಿದ್ರೆ, ನಮ್ಮಮ್ಮ ಏನು ಹೇಳ್ತೀರ ಅಂದರೆ, ಹ್ಞೂ ನಮ್ಮನೆ ಹಿಂದೆ ಮುಂದೆ ಇರೋ ಕಸನೇ ನೀನು ಗುಡಿಸೋದಿಲ್ಲ, ಬೇರೆ ಊರಿಗೆ ಹೋಗಿ ಕಸ ಗುಡಿಸ್ತೀಯ ನೀನು, ಹಾಗೆ ಹೀಗೆ, ಇಲ್ಲೇ ಗುಡಿಸು ಗುಡಿಸೋ ಹಾಗಿದ್ದಿದ್ರೆ ಅಲ್ಲೋಗಿ ಏನು ಗುಡ್ಸೋದೆಲ್ಲ ಬೇಡ. ಆಮೇಲೆ ಏನಂದರೆ ಹೆಣ್ಮಕ್ಳು ಅಂದರೆ ಸ್ವಲ್ಪ ಭಯ, ಬುದ್ಧಿ ಇಲ್ವ ಮೇಷ್ಟ್ರಿಗೆ, ಹೆಣ್ಮಕ್ಳನ್ನೆಲ್ಲ ಬೇರೆ ಊರಿಗೆ ಹೋಗಿ ಹತ್ತು ದಿನ ಮಡಿಕೊಂಡು ಕಳಿಸ್ತಾರ ಹಾಗೆ ಹೀಗೆ ಅಂತೆಲ್ಲ ಬೈತಿದ್ರು. ಅದಕ್ಕೆ ಕೌಶಿ ಆದರೆ ಹುಡುಗ ಅಲ್ವಾ, ಹೋಗಿ ಬರಲಿ ಅನ್ಸುತ್ತೆ. ಹೆಣ್ಮಕ್ಳು ಅಂದಾಗ ಸ್ವಲ್ಪ ಅಪ್ಪ ಅಮ್ಮನಿಗೆ ಸ್ವಲ್ಪ ಭಯ ಇರುತ್ತೆ. ಅದಕ್ಕೆ ನಮ್ಮಮ್ಮ ಆ ಥರ ಹೇಳ್ತಿದ್ರು, ನಮ್ಮನೆ ಹಿಂದೆ ಮುಂದೆ ಕಸ ಎಲ್ಲ ಇದೆಯಲ್ಲ ಅದನ್ನೇ ಗುಡಿಸು ಅಂತೇಳಿ ಹೇಳ್ತಾಯಿದ್ರು. ನಾವಂತೂ ಎನ್ ಎಸ್ ಎಸ್ ಕ್ಯಾಂಪ್ಗೆಲ್ಲ ಹೋಗಿಲ್ಲ, ನಮ್ಮ ಕ್ಲಾಸಲ್ಲೆಲ್ಲ ಹೋಗ್ತಿದ್ರು. ಇವನು ಹುಡುಗ ಅಲ್ವಾ, ಹೋಗಿ ಬರಲಿ ಅಂತೇಳಿ ಕಳಿಸ್ತಾ ಇದ್ದೀವಿ. ನಾಳೆ ಹೊರಡೋಕ್ಕೆ ಈ ಥರ ಎಲ್ಲ ಮಾಡಿ ಕೂತಿದ್ದಾನೆ. ನಿಮ್ಮ ಮಕ್ಕಳು ಈಗೇನೋ ಏನೋ ಗೊತ್ತಿಲ್ಲ, ನನ್ನ ಮಗ ಅಂತ ಹಾಗೆ ಒಂದೊಂದು ದಿನ ಹೋಗೋದು ಇನ್ನೊಂದು ಅರ್ಧ ಗಂಟೆ ಅನ್ನುವಾಗ ನನಗೆ ಸರ್ರು ಅದೇ ಹೇಳಿದರು, ಸರ್ರು ಇದೇ ಹೇಳಿದರು ಅಂತ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾನೆ ಹೋಗೋ ಟೈಮಲ್ಲಿ. ಆವಾಗ ಎಲ್ಲಿ ತಂದ್ಕೊಡೋಕ್ಕಾಗುತ್ತಾ? ಆ ಟೈಮಲ್ಲಿ ಓಪನ್ ಆಗಿರುತ್ತೋ ಓಪನ್ ಆಗಿರಲ್ವೋ ಗೊತ್ತಿಲ್ಲ. ಆವಾಗ ಚೆನ್ನಾಗಿ ಬೈಸ್ಕೊಂಡು ಹೋಗೋದು. ಪ್ರತಿ ಸರಿನೂ ಅಷ್ಟೇ, ಎಲ್ಲಾದರೂ ಹೋಗ್ಬೇಕಾದ್ರೆ ಅದು ಹೇಳಿದ್ರು ಇದು ಹೇಳಿದ್ರು ಅಂತೇಳಿ ಬೈಸ್ಕೊಂಡೇ ಹೋಗುವಂಥದ್ದು. ಅದಕ್ಕೆ ನಾನು ಬೈತಾ ಇದ್ದೆ ಎಷ್ಟೋ ತನಕ. ಸಖತ್ ಕೋಪ ಬಂದುಬಿಟ್ಟಿದೆ. ಟಿ ವಿ ಹಾಕ್ಕೊಂಡು ಸೌಂಡ್ ಕೊಟ್ಕೊಂಡು ಕೂತಿದ್ದಾನೆ. ನಾನಂದೆ ಕಿವಿ ಕೇಳಿಸಲ್ವೇನೋ ನಿನಗೆ ಅಷ್ಟೊಂದು ಸೌಂಡ್ ಕೊಟ್ಟಿದೆಯಲ್ಲ ಅಂತೇಳಿ ಬೈದು ಆಮೇಲೆ ಕಳಿಸಿರೋದು. ಈ ಥರ ಮಕ್ಳ ಕತೆಗಳು ನೋಡಿ.
ಹಾಗೆ ಕೌಶಿನ ಆ ಥರ ಮಾಡಿ ಬೈದು ಕಳಿಸಿರೋದು. ಪೇಸ್ಟು, ಸೋಪು, ಇನ್ನೂ ಏನೇನೋ ವಸ್ತುಗಳು ಬೇಕಾಗಿರುತ್ತೆ. ಅದು ಒಂಥರ ಟ್ರಿಪ್ ಇದ್ದಂಗೆ. ಏನೇನು ಬೇಕೋ ಅದೆಲ್ಲ ಅವನೇ ತೊಗೋಬೇಕು, ಚಿಕ್ಕ ಹುಡುಗ ಏನಲ್ಲ. ಅದಕ್ಕೆ ನಾನು ನಾನು ಬೈದೆ, ಆಮೇಲೆ ಮೋಹನ್ ಮಾಮನೂ ಬೈದರು. ಅದಕ್ಕೆ ಆಮೇಲೆ ಅವರೇ ಕರ್ಕೊಂಡೋದ್ರು, ಏನೇನು ಬೇಕು ತಗೋ ಅಂತೇಳಿ. ಅವರು ಹೋಗಿ ಬಂದಾಗ ಸುಮಾರು ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿತ್ತು. ಅಂದರೆ ಮೋಹನ್ ಮಾಮ ತಲೆ ಮಾಂಸ ತಂದುಬಿಟ್ಟು ಕೊಟ್ಟು ಹೋಗಿದ್ರು. ನಾನು ಅಷ್ಟೊತ್ತಿಗೆ ಅಡುಗೆ ಮಾಡಿದ್ದೆ. ಬಂದಮೇಲೆ ಮುದ್ದೇನು ಮಾಡಿಕೊಡ್ಲಿಲ್ಲ, ರೈಸ್ ಮಾಡಿಬಿಟ್ಟು ಹಾಕ್ಕೊಟ್ಟೆ. ಅದನ್ನೇ ಅಂದರೆ ಅಡುಗೆ ಎಲ್ಲ ಆಗಿತ್ತು, ಬರೀ ರೈಸ್ ಮಾಡಿದ್ದೆ ಅಷ್ಟೇ. ಆಮೇಲೆ ಕೇಳಿದೆ ಮೋಹನ್ ಮಾಮನಿಗೆ ಮುದ್ದೆ ಎಲ್ಲ ಮಾಡಲಾ ಅಂತೇಳಿ. ಒಂದು ಸರಿ ಮಾಡು ಅಂದರು, ಒಂದು ಸರಿ ಬೇಡ ಅಂದರು. ಆಮೇಲೆ ಸಣ್ಣದಾಗಿ ಅಂದರೆ ಚಿಕ್ಕದೊಂದು ಮಾಡು ಅಂದರು. ಆಮೇಲೆ ಕೌಶಿ ಬರೀ ರೈಸ್ ಸಾಕು ನನಗೆ ಅಂದ. ಆಮೇಲೆ ಮೋಹನ್ ಮಾಮನಿಗೆ ಸ್ವಲ್ಪ ಸಣ್ಣದೊಂದು ಮುದ್ದೆ ಮಾಡಿಕೊಟ್ಟೆ, ಇವನಿಗೆ ರೈಸ್ ಹಾಕ್ಕೊಟ್ಟೆ. ಆಮೇಲೆ ಈ ಥರ ಸಂಜೆ ಆಗೇ ಹೋಯಿತು. ನಾಲ್ಕೂವರೆ ಅಂದರೆ ಇನ್ನೇನು ಸಾಯಂಕಾಲ ಆಗ್ತಾಯಿದ್ದಾಗೆ. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡಿಬಿಡೋಣ ಅಂಥೇಳಿ. ಇದನ್ನು ನಾನು ಬೆಳಿಗ್ಗೆ ಶೂಟ್ ಮಾಡಿದ್ದು, ಈ ವಿಡಿಯೋನ ಎಂಡ್ ಮಾಡಿರಲಿಲ್ಲ. ಅದಕ್ಕೆ ಆ ವಿಡಿಯೋನ ಬೆಳಿಗ್ಗೆ ಮಾಡಿರೋ ವಿಡಿಯೋನ ಎಂಡ್ ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಮ್ಮ ಗುಮ್ಮಿಗೆ ಚಿಕನ್ನ ಅಲ್ಲಿ ಇಟ್ಟಿದ್ದೆ, ಸುಮಾರು ಸರಿ ನೆಗೆದು ನೆಗೆದು ಟ್ರೈ ಮಾಡ್ತು, ಸಿಗಲಿಲ್ಲ. ಆಮೇಲೆ ಪಾಪ ಅನ್ನಿಸ್ಬಿಡ್ತು ನನಗೆ. ಆಮೇಲೆ ಅದನ್ನು ತೆಗೆದು ಕೆಳಗಡೆಗೆ ಹಾಕಿದೆ.
ಹೊಟ್ಟೆ ತುಂಬಿದ್ದಿದ್ರೆ ಈ ಥರ ಫುಲ್ ಆಟ ಆಡಿ ಲಾಸ್ಟಲ್ಲಿ ತಿನ್ನುತ್ತೆ. ಏನಾದರೂ ತುಂಬ ಹೊಟ್ಟೆ ಹಸ್ದಿರುತ್ತೆ ಅಂದ್ಕೊಳ್ಳಿ, ಆವಾಗ ಹಾಕಿದ ತಕ್ಷಣವೇ ಎತ್ಕೊಂಡೋಗಿ ದಿವಾನ್ ಕೆಳಗಡೆ ಎತ್ಕೊಂಡು ಹೋಗ್ಬಿಡುತ್ತೆ. ಅಲ್ಲಿ ಕೂತ್ಕೊಂಡು ತಿಂದ್ಬಿಟ್ಟು ಆಮೇಲೆ ಬರುತ್ತೆ ಆ ಥರ. ನೋಡಿ ಯಾವ ಥರ ಆಟ ಆಡ್ತಿದ್ದೆ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.